ಬಿಡಿ. ವಯಸ್ಸಾಗ್ತಾ ಆಗ್ತಾ ದೇವರು ನಮ್ದು ಎಲ್ಲ ಇಂದ್ರಿಯಗಳ ಶಕ್ತಿಯನ್ನ ಡೌನ್ ಮಾಡ್ತಾನೆ. ಅದು ಬ್ಯಾಟ್ರಿ ಡೌನ್ ಆಗ್ಬಿಡುತ್ತೆ ಅಲ್ವಾ? ಹಾಗೆ ನಮ್ದೆಲ್ಲ ಡೌನ್ ಆಗುತ್ತೆ. ನಾವು ಅದಕ್ಕೇನೇನೋ ಒದ್ದಾಡ್ಕೊಂಡು ಇನ್ನೇನೇನೋ ಮಾಡ್ಕೋತಿರ್ತೀವಿ. ನಿಜವಾಗಿಯೂ ದೇವರು ಯಾವ ಕಾಲಕ್ಕೆ ಏನ್ ಮಾಡ್ತಾನ ಅದು ದೇವರ ದೊಡ್ಡ ಉಪಕಾರ. ಏನ್ ಗೊತ್ತಾ, ವಯಸ್ಸಾಗ್ತಾ ಆಗ್ತಾ ಕಿವಿ ಕೇಳಲ್ಲ. ಯಾಕೆ ಗೊತ್ತಾ? ದೇವ್ರಂತಾನೆ, ನಿನ್ ಕಿವಿಲ್ ಕೇಳಿಸ್ಕೊಂಡ್ರೆ ಏನ್ ಕೇಳಿಸ್ಕೊಳ್ತೀಯ? ಹೆಂಡತಿ ಬೈಯೋದು, ಮಕ್ಕಳು ಬೈಯೋದು, ಗಂಡ ಬೈಯೋದು, ಸೊಸೆ ಬೈಯೋದು ಕೇಳಿಸ್ಕೊತೀಯ, ಟೆನ್ಷನ್ನು, BP rice. ಅದೇ ಕಿವಿನೇ ಕೇಳದೆ ಇದ್ರೆ ಆರಾಮ್. ನಾನ್ ನಿಂಗ್ ಮಾಡಿರೋ ಉಪಕಾರ ಅದು. ದೇವ್ರಂತಾನೆ ನಿಂಗ್ ಮಾಡಿರೋ ಉಪಕಾರನಪ್ಪ. ಕೆಲವ್ರಿಗೆ ಬೇಜಾರು, ಆಚಾರ್ಯ ಯಾಕೋ ಹಶುವೇ ಆಗಲ್ಲ, ಇಷ್ಟೇ ಅನ್ನ ತಿಂತೀನಿ ಅಂತ. ಸಾಕು, ಇನ್ನೆಟ್ಟು ಒಂದು ತಪ್ಪಲೆ ತಿನ್ಬೇಕೆ, ತಿನ್ನೋ ಕಾಲದಲ್ಲಿ ತಿಂದಿಲ್ವಾ? ದೇವ್ರು ಇಷ್ಟೇ ಯಾಕೆ ಮಾಡಿದಾನ್ ಗೊತ್ತಾ? ಯಾಕೆ ಗೊತ್ತಾ? ನಿಂಗೆ ಡೈಜೆಷನ್ ಕೆಪಾಸಿಟಿ ಇಲ್ಲ. ಆಸೆಯಿಂದ ತಿಂದ್ರೆ ರೋಗ ಬರುತ್ತೆ, ರೋಗ ಬಂದ್ರೆ ಮತ್ತೆ ಆಸ್ಪತ್ರೆಗೆ ಅಲಿಬೇಕು. ಯಾಕಪ್ಪ ಆರಾಮಾಗಿದೆಯಲ್ಲ, ಸ್ವಲ್ಪ ತಿನ್ನು. ಕೆಲವ್ರಿಗೆ ನಿದ್ದೆ ಬರೋಲ್ಲ, ಬೇಡ, ಎದ್ದಿದ್ಯಾ, ದೇವರು ಕೊಟ್ಟಿರೋದು ಎಚ್ಚರ, ದೇವರ ಸ್ಮರಣೆ ಮಾಡು. ಯಂಗ್ ಏಜಲ್ಲಿ ಎಲ್ಲಂದ್ರಲ್ಲಿ ನಿದ್ದೆ ಹೊಡೆದಿದ್ಯಾ, ಬೇಕಾಟ್ ಮಾಡ್ಬಿಟ್ಟಿದ್ಯಾ, ಪುರಾಣಕ್ಕೆ ಹೋಗಿ ಮಾಡಿದ್ಯಾ, ದೇವ್ರ ಪೂಜೆ ಮನೇಲಿ ಮಾಡಿದ್ಯಾ, ಆಫೀಸಲ್ಲಿ ಹೋಗಿ ಮಾಡಿದ್ಯಾ. ಕೆಲವರು ಈಗೆಲ್ಲ ಕಡಿಮೆ ಗೊತ್ತಿಲ್ಲ, ಮೊದಲೆಲ್ಲ ಈ ಫ್ಯಾಕ್ಟ್ರಿಗಳಿಗೆಲ್ಲ ಹೋಗೋರಲ್ಲ, ಅದು ಬೆಳಗ್ಗೆ 6 ಗಂಟೆಗೆ ಬಸ್ ಬರೋದು. ಅದಕ್ಕೆ ಕೆಲವರು ದಡಗುಟ್ಕೊಂಡು 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಅವ್ರು ಟಿಫಿನ್ ಗಿಫಿನ್ ಮಾಡ್ಕೊಂಡು ಆ ಗಾಡಿಲಿ ಕೂತ್ಬಿಟ್ರೆ ಹೋಗ್ಲಿಕ್ಕೆ 2 ಅವರ್ಸು, ಆ 2 ಅವರ್ಸ್ ಫುಲ್ ನಿದ್ದೆ. ಅಲ್ಲಿಂದ ಬರ್ಲಿಕ್ಕೆ ಟ್ರಾಫಿಕ್ ಜಾಮಲ್ಲಿ ಮತ್ತೆ 2 ಅವರ್ಸು, ಅದ್ರ ನಿದ್ದೆ. ಮನೆಗೆ ಬಂದ್ರೆ ಬೆಳಗಿನ ಜಾವ ಎದ್ನಿಂದಲ್ಲ ಅಂತ ಮತ್ ನಿದ್ದೆ. ಬುರಿ ನಿದ್ದೆ ಒಳಗೆ ಮಾಡಿದ್ಯಾ ಇಲ್ಲ? ಈಗ ನಿದ್ದೆ ಕೊಟ್ಟಿಲ್ವಾ, ಬರ್ತಾ ಇಲ್ವಾ? ಕೆಲವರು ನಿದ್ದೆ ಬರೋಲ್ಲ ಅನ್ನೋದೇ ದೊಡ್ಡ ಟೆನ್ಷನ್. ಅದಕ್ಕೆ ಮಾತ್ರ ತಿನ್ ತಿನ್ ತಿಂತಾರೆ. ತಿನ್ಬೇಡಿ, ಮಲಗಿರಿ. ನಿದ್ದೆ ಬರ್ಲಿಲ್ವಾ, ಹಾಸಿಗೆ ಮೇಲೆ ಕೂತ್ಕೊಳ್ಳಿ. ಅಚ್ಯುತಂ ಕೇಶವಂ ರಾಮನಾರಾಯಣಂ. ದೇವರು ನಿಮ್ಗೆ ಅನುಗ್ರಹ ಮಾಡಿದ್ದಾನೆ. ನಿದ್ದೆ ಮಾಡಿದ್ರಿ ಹೋಯ್ತು, ಆ ಕಾಲ ವ್ಯರ್ಥ. ಎಚ್ಚರ ಇದೆಯಾ, ದೇವರ ಸ್ಮರಣೆ ಮಾಡಿ ನೋಡಿ. ನಿಮ್ಗೆಲ್ಲ ಒಂದು ಮಾತು, ನಿಮ್ಗೆ ನಿದ್ದೆ ಬರ್ಲಿಲ್ಲ ಅಂದ್ರೆ 100 ಸತಿ ಹರೇ ರಾಮ ಹರೇ ರಾಮ ಅನ್ನಿ, 10 ಸತಿ ಹೇಳೋಷ್ಟೊತ್ತಿಗೆ ಬಂದ್ಬಿಡುತ್ತೆ. ಅದೇ GRR ನೋಡ್ತಾ ಕೂತ್ಕೊಳ್ಳಿ, ಬೆಳಗಿನ ಜಾವ ಎರಡಾದ್ರೂ ನಿದ್ದೆನೇ ಬರೋದೇ ಇಲ್ಲ. ದೇವರ ಸ್ಮರಣೆ ಮಾಡಿ ನೋಡಿ. ದೇವರ ಸ್ಮರಣೆ ಮಾಡುವಾಗ ಏನೋ ಆಚಾರ್ಯ ಹೇಳಿದ್ರು ಬರ್ಲಿಲ್ಲ ಅಂತ ತಿಳ್ಕೊಳ್ಳಿ, ತೊಂದ್ರೆ ಇಲ್ಲ. 20 ಸತಿ ಹೇಳಿದ್ದು, 30 ಸತಿ ಹೇಳಿದ್ದು, ಪುಣ್ಯನಾರು ಬಂತ, ನಿದ್ದೆ ಬಂತ, ಹೋಲಿ ಬಿಡಿ. ನಿಮ್ದು ಅವತ್ತಿನ ದಿನ ಕೊನೆ ದೇವರ ಸ್ಮರಣೆಯೊಂದಿಗಾಯ್ತು. ಯಾರಿಗುಂಟು ಯಾರಿಗಿಲ್ಲ ಅಲ್ವಾ?